ಪ್ರೀತಿಯ ವೀಕ್ಷಕರೇ, ಫ್ಲಿಪ್ಕಾರ್ಟ್ ಇಂದ ಒಂದು ಬಹಳ ಇಂಪಾರ್ಟೆಂಟ್ ಆದಂತ ಒಂದು ಮೆಟೀರಿಯಲ್ ನ ತರಿಸಿದ್ದೀನಿ. ಆ ಮೆಟೀರಿಯಲ್ ತುಂಬಾ ಜನಕ್ಕೆ ಬೇಕಾಗುತ್ತೆ, ಅದನ್ನ ಯೂಸ್ ಮಾಡ್ಬೋದು. ಲ್ಯಾಪ್ಟಾಪ್, ಡೆಸ್ಕ್ಟಾಪ್, ಮೊಬೈಲ್ ಯಾವ್ದ್ರಲ್ಲಾದ್ರೂ ಯೂಸ್ ಮಾಡ್ಬೋದು. ಆ ತರದ ಒಂದು ಪ್ರಾಡಕ್ಟ್ ಅನ್ನ ಇವತ್ತು ತರಿಸಿದ್ದೀನಿ. ಬನ್ನಿ, ಬಹಳ ಚೆನ್ನಾಗಿದೆ. ಫ್ಲಿಪ್ಕಾರ್ಟ್ ಇಂದ ಅದನ್ನ ರಿವ್ಯೂ ಎಲ್ಲ ನೋಡಿ ತರಿಸಿರೋದು. ಅದನ್ನ ನಿಮ್ಗೆ ಇವತ್ತು Unboxing ಮಾಡ್ತಾ ಇದ್ದೀನಿ, ಬನ್ನಿ ನೋಡೋಣ. ಪ್ರೀತಿಯ ವೀಕ್ಷಕರೇ, Unboxing ಮಾಡೋದಕ್ಕಿಂತ ಮುನ್ನ ಈ ಒಂದು ವಿಡಿಯೋಗೆ ಒಂದು 500 ಲೈಕ್ ಆದ್ರೂ ಬರುತ್ತೆ ಅಂತ ಅನ್ಕೊಂಡಿದ್ದೀನಿ. ಒಂದ್ ಲೈಕ್ ಹೊಡೆದು ಬಿಡಿ, ಮುಂದೆ ಹೋಗೋಣ ಬನ್ನಿ. ಓಕೆ ಪ್ರೀತಿಯ ವೀಕ್ಷಕರೇ, ಬನ್ನಿ ಹಾಗಾದ್ರೆ ಕಟ್ ಮಾಡೋಣ ಬಾಕ್ಸ್ ಅನ್ನ. ಏನ್ ನಮ್ಗೆ ಫ್ಲಿಪ್ಕಾರ್ಟ್ ಇಂದ ಬಂದಿದೆಯೋ ಅದನ್ನ ಕಟ್ ಮಾಡೋಣ, Unboxing ಮಾಡೋಣ ಬನ್ನಿ. ಓಕೆ, ಓಪನ್ ಮಾಡ್ತಾ ಇದ್ದೀನಿ. ಒಂದು ಬಾಕ್ಸ್ ಬಂದಿದೆ, ಬಾಕ್ಸ್ ಕಾಣ್ತಾ ಇದೆಯಾ ನೋಡಿ. XP PEN pen, XP pen ಅಂತ ಬಂದಿದೆ. ಓಕೆನಾ? ಇಲ್ಲಿ Pen Tablet ಅಂತಿದೆ. ಸ್ಪೆಸಿಫಿಕೇಶನ್ಸ್ ಎಲ್ಲ ಇಲ್ಲಿದೆ, ಏನೇನು ಅಂತ ಇಲ್ಲಿ ಸ್ಪೆಸಿಫಿಕೇಶನ್ಸ್ ಇದೆ. ಇಲ್ಲಿ product name XP pen Deco Mini 7 ಅಂತ. ಹೀಗೆ ಪ್ರಾಡಕ್ಟ್ ಡೀಟೇಲ್ಸ್ ಎಲ್ಲ ಇಲ್ಲಿ ಕೊಡ್ತಾರೆ, ಮಾಡೆಲ್ ಕೊಡ್ತಾರೆ, ಮತ್ತೆ ಮಾಡೆಲ್ ನೇಮು ಅಂದ್ರೆ XP pen ನ ಮಾಡೆಲ್ ನೇಮು ಇಲ್ಲಿ ಕೊಡ್ತಾರೆ, ಡೆಕೋ ಮಿನಿ 7 ಅಂತ. ಓಕೆ, ಹಾಗಾದ್ರೆ ಬನ್ನಿ ಈ ಕಡೆ ನೋಡೋಣ ಬನ್ನಿ, ನಿಮ್ಗೆ ಡೀಟೇಲ್ಸ್ ಗೊತ್ತಾಗುತ್ತೆ. ಡೆಕೋ ಮಿನಿ 7 XP pen ಅಂತ ಕಾಣಿಸ್ತಾ ಇದೆಯಲ್ಲ, ಇದು ಪ್ರಾಡಕ್ಟ್. ಹಾಗಾದ್ರೆ ಈಗ ಒಳಗಡೆ ಏನಿದೆ ಅಂತಕ್ಕಂಥದ್ದನ್ನ Unboxing ಮಾಡೋಣ ಬನ್ನಿ. ಸೀಲ್ಡ್ ಆಗಿದೆ ನೀಟಾಗಿ, ಕಟ್ ಮಾಡಿ ತೆಗಿಯೋಣ ಬನ್ನಿ. ಓಕೆ ನೋಡಿ, ಈಗ ಕವರ್ ತೆಗೆದ್ಮೇಲೆ ನೋಡಿ ಹೇಗೆ ಕಾಣಿಸ್ತಾ ಇದೆ, ಕಾಣಿಸ್ತಾ ಇದೆಯಲ್ಲ ಕವರ್ ತೆಗೆದ್ಮೇಲೆ. ನೆಕ್ಸ್ಟ್ ಇದ್ರ ಒಳಗಡೆ ಹೇಗೆ ಇದೆ ಏನಿದೆ ಓಪನ್ ಮಾಡೋಣ ಬನ್ನಿ. ಪ್ಯಾಕಿಂಗು ತುಂಬಾ ಸೂಪರ್ ಆಗಿ ಮಾಡಿದ್ದಾರೆ. ನಾವು ನಿಧಾನಕ್ಕೆ ತೆಗಿಬೇಕಿದೆಲ್ಲ. ಪ್ಯಾಕಿಂಗ್ ಎಲ್ಲ ನೀಟಾಗಿ ಮಾಡಿದ್ದಾರೆ.
ಓ, ಬರಲ್ಲ, ಇಲ್ಲಿ ಸೀಲ್ ಆಗ್ಬಿಟ್ಟಿದೆ. ಆ ದಿಸೆಯಿಂದಾಗಿ ತೆಗಿಬೇಕು ಮೊದಲು. ಈ ಸೀಲ್ ತೆಗೆದ್ರೆ ಬರುತ್ತೆ, ಹಾಗಾಗಿ ಈ ಸೀಲನ್ನ ತೆಗಿಯೋಣ ಬನ್ನಿ. ನೋಡ್ಕೊಳ್ಳಿ, ಈ ತರ ಸೀಲ್ ಆಗಿರ್ಬೇಕು. ಸೀಲ್ ಆಗಿಲ್ಲ ಅಂದ್ರೆ ವಾಪಸ್ ಕೊಟ್ಬಿಡಿ. ಗಮ್ಮು ಸಖತ್ ಟೈಟ್ ಇದೆ. ಬಂತು. ಈಗ ಓಪನ್ ಮಾಡೋಣ. ನೋಡಿ, ಓಪನ್ ಆಗ್ತಾ ಇದೆ. ಬಾರ್ ಕೋಡ್ ಎಲ್ಲ ಇದೆ. ಎಸ್, ನೋಡ್ತಾ ಇದ್ದೀರಲ್ಲ, XP pen. ನೋಡಿ, ಪೆನ್ ಇದೆ ಇಲ್ಲಿ, ಪೆನ್. ಹಾಗಾದ್ರೆ ಪ್ರಾಡಕ್ಟ್ ಒಳಗಡೆ ಏನಿದೆ ಅಂತಕ್ಕಂಥದ್ದನ್ನ ನೋಡೋಣ ಬನ್ನಿ. ಓ, ವೆರಿ ಸಿಂಪಲ್, ಇದೇ ಪ್ರಾಡಕ್ಟ್. ಸರಿ, ನೆಕ್ಸ್ಟ್ ಇನ್ನೇನೇನಿದೆ ಅಂತಕ್ಕಂಥದ್ದನ್ನ ನೋಡೋಣ ಬನ್ನಿ. ಬಾಕ್ಸ್ ಒಳಗಡೆ, ವಾ, ಎಷ್ಟಿದೆ ಬಾಕ್ಸ್ ಒಳಗಡೆ, ಇನ್ನೇನಿದೆ ಬಾಕ್ಸ್ ಒಳಗಡೆ ನೋಡೋಣ. ವಾವ್, ಇನ್ನೇನಿಲ್ಲ, ಇಷ್ಟೇ. ಹಾಗಾದ್ರೆ ಬಾಕ್ಸ್ ತೆಗೆದು ಹಾಕ್ಬಿಡ್ತೀನಿ. ನೆಕ್ಸ್ಟ್ ಪ್ರಾಡಕ್ಟ್ ಹೋಗ್ಬಿಡೋಣ. ಪ್ರಾಡಕ್ಟ್ ಏನೇನಿದೆ ಅಂತ ನೋಡೋಣ. ನೆಕ್ಸ್ಟ್ ಬಾಕ್ಸ್ ತೆಗೆದು ಇಟ್ಬಿಟ್ಟಿದ್ದೀನಿ. ಈಗ ಪ್ರಾಡಕ್ಟ್ ನೋಡಿ, ಇವರೇ ಹೇಳ್ತಾ ಇದ್ದಾರೆ ವಾರಂಟಿ ಕಾರ್ಡ್ ಅಂತ. ವಾರಂಟಿ ಕಾರ್ಡ್ ಕೊಡ್ತಾ ಇದ್ದಾರೆ. ಇದಿಷ್ಟು ಕವರ್ ಒಳಗಡೆ ಇತ್ತು. ನಾನು ಆಲ್ರೆಡಿ ಹೇಳ್ದಾಗೆ ಇದು ವಾರಂಟಿ ಕಾರ್ಡು, ಎಲ್ಲ ಡೀಟೇಲ್ಸ್ ಎಲ್ಲ ಬರೆದು ಇಟ್ಕೋಬೇಕು. ವಾರಂಟಿ ಕಾರ್ಡ್ ಇದು. ಓಕೆ, ನೆಕ್ಸ್ಟು ಇದು ಪೆನ್ನು, ವೆರಿ ಇಂಪಾರ್ಟೆಂಟು, ಇಲ್ಲಿ ಇಟ್ಟಿರ್ತೀನಿ ಈಗ ಸದ್ಯಕ್ಕೆ. ನೆಕ್ಸ್ಟು ರಿಂಗ್ ಕೊಟ್ಟಿದ್ದಾರೆ. ಇದು ಒಂದು ರಿಂಗು, ಏನ್ಕೋ ಗೊತ್ತಿಲ್ಲ, ಇದು ಯಾಕೋ ಗೊತ್ತಿಲ್ಲ, ಆಮೇಲೆ ನೋಡೋಣ ಏನಕ್ಕೆ ಇದು ರಿಂಗು ಅಂತ, ಆಮೇಲೆ ನೋಡೋಣ. ನೆಕ್ಸ್ಟು ಪೋರ್ಟ್ ಕೊಟ್ಟಿದ್ದಾರೆ. ಅಂದ್ರೆ ಸಿ ಟೈಪು ಮತ್ತೆ ಬಿ ಟೈಪ್ ಪೋರ್ಟ್ಗಳು ಬರುತ್ತಲ್ಲ USBಗೆ, ಅದೇನಾದ್ರೂ ನೀವು ಮೊಬೈಲ್ ಕನೆಕ್ಟ್ ಮಾಡಿದ್ರೆ ಅಥವಾ ಲ್ಯಾಪ್ಟಾಪ್ ಅಲ್ಲಿ ಏನಾದ್ರೂ ಈ ತರ ಕನೆಕ್ಟ್ ಮಾಡಿದ್ರೆ ನೀವು ಬೇಕು ಅಂದ್ರೆ ಯೂಸ್ ಮಾಡ್ಕೊಳ್ಳಿ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ಒಂದಷ್ಟು ನಿಬ್ಗಳು ಕೊಟ್ಟಿದ್ದಾರೆ. ನೋಡಿ, ಪೆನ್ಗೆ ನಿಬ್ಗಳು ಕೊಟ್ಟಿದ್ದಾರೆ. ಕಾಣಿಸ್ತಾ ಇದೆಯಲ್ಲ? ಎಸ್, ಪೆನ್ಗೆ ನಿಬ್ಗಳು ಕೊಟ್ಟಿದ್ದಾರೆ. ಇದನ್ನು ಇಲ್ಲಿ ಇಟ್ಬಿಡ್ತೀನಿ. ನೆಕ್ಸ್ಟು ಕ್ವಿಕ್ ಗೈಡು ಎರಡು ಕೊಟ್ಟಿದ್ದಾರೆ, ಟ್ಯಾಬ್ಲೆಟ್ ಮತ್ತೆ ಆಂಡ್ರಾಯ್ಡು. ಏನೋ ಸ್ವಲ್ಪ ಡೀಟೇಲ್ಸ್ ಓದ್ಕೋಬೇಕು, ಏನೋ ಜೋರ್ ಜೋರಾಗೆಲ್ಲ ಏನೇನೋ ಐತೆ.
ಟ್ಯಾಬ್ಗಳಿಗೆ ಹೇಗೆ ಕನೆಕ್ಟ್ ಮಾಡೋದು ಅಂತ. ಇದು ಓನ್ಲಿ ಟ್ಯಾಬ್ ಕೊಟ್ಟಿದ್ದಾರೆ, ಇದು ಮೊಬೈಲು ಪ್ಲಸ್ ಟ್ಯಾಬ್ಲೆಟ್ ಎರಡಕ್ಕೂ ಕೊಟ್ಟಿದ್ದಾರೆ, ಆಂಡ್ರಾಯ್ಡ್ ಟು ಟ್ಯಾಬ್ಲೆಟ್ ಎರಡಕ್ಕೂ ಕೊಟ್ಟಿದ್ದಾರೆ. ಇದೆರಡು ಕೂಡ ನೀಟಾಗಿ ಓದಬೇಕು. ಯಾವುದೇ ಒಂದು ಪ್ರಾಡಕ್ಟ್ ಇದ್ರೂ ಅದರ ಯೂಸರ್ ಮ್ಯಾನುವಲ್ನ ನೀಟಾಗಿ ಓದಬೇಕು, ಅದು ವೆರಿ ಇಂಪಾರ್ಟೆಂಟು. ಈಗ ಇಟ್ಬಿಡ್ತೀನಿ, ಆಮೇಲೆ ಓದ್ಕೊಳ್ಳೋಣ. ನೆಕ್ಸ್ಟು ಒಂದು USB ಕೇಬಲ್ನ ಕೊಟ್ಟಿದ್ದಾರೆ. USB then C type, C ಈ ಕಡೆ USB, ಈ ಕಡೆ C, ಈ ತರ ಒಂದು ಕೇಬಲ್ನ ಕೊಟ್ಟಿದ್ದಾರೆ. ಇದಿಷ್ಟು ಪ್ರಾಡಕ್ಟು ಇಲ್ಲೇ ಇಟ್ಟಿರ್ತೀನಿ. ಈಗ ಈ ಪ್ರಾಡಕ್ಟ್ ಏನು ಅಂತ ನೋಡೋಣ ಬನ್ನಿ. ಓಕೆ, ಇದನ್ನ ಓಪನ್ ಮಾಡ್ತಾ ಇದ್ದೀನಿ ಈಗ. ಈ ತರದಲ್ಲೇ ಓಪನ್ ಮಾಡ್ಬೋದು. ವಾವ್, ಮೈನ್ ಪ್ರಾಡಕ್ಟ್ ಬರ್ತಾ ಇದೆ. ವಾವ್, ಮೈನ್ ಪ್ರಾಡಕ್ಟ್ ಇದು. ಓಕೆ, ಇದು ಬ್ಯಾಕ್ ಸೈಡು ನೋಡಿ, ಇದು ನೀಟಾಗಿ ರಬ್ಬರು ಕುಳಿತುಕೊಳ್ಳಕ್ಕೆ ಜಗ್ಗಾಡಬಾರ್ದು. ಬ್ಯಾಕ್ ಸೈಡ್ ಇದು ತುಂಬಾ ಬಿಲ್ಡ್ ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ. ಬಿಲ್ಡ್ ಕ್ವಾಲಿಟಿ ಬ್ಯಾಕ್ ಸೈಡ್ ಇದು. ಈಗ ಫ್ರಂಟ್ ಸೈಡ್ ಬರ್ತಾ ಇದ್ದೀನಿ. Yes, this is front side, XP pen ಅಂತ. ಇದು ಫ್ರಂಟ್ ಸೈಡ್. ನಾವು ಬರೆಯೋದಿಲ್ಲ. ಪೆನ್ನನ್ನು ಕೂಡ ಓಪನ್ ಮಾಡೋಣ ಬನ್ನಿ. ತುಂಬಾ ದಿನದಿಂದ ಬೇಕು ಬೇಕು ಅನ್ಕೊಳ್ತಾ ಇದ್ದೆ, ಈಗ ತರಿಸಿದ್ದೀನಿ ನೋಡಿ. ಇದು ಪೆನ್ನು. ಪೆನ್ನು ಕೂಡ ತುಂಬಾ ಚೆನ್ನಾಗಿದೆ. ಒಂದು ನಿಬ್ ಆಲ್ರೆಡಿ ಹಾಕಿದ್ದಾರೆ. ನಿಮ್ಗೆ ನಿಬ್ ಹಾಕೋದೆಲ್ಲ ಹೇಳ್ಕೊಡ್ತೀನಿ, ತೊಂದರೆ ಇಲ್ಲ. ಹೇಗೆ ನಿಬ್ಬನ್ನ ಇನ್ಸರ್ಟ್ ಮಾಡೋದು ಅಂತ ಹೇಳಿ ಹೇಳ್ಕೊಡ್ತೀನಿ. ನಾವಿಲ್ಲಿ ಬರಿಬೇಕಷ್ಟೆ, ಜಸ್ಟ್ ಇಲ್ಲಿ ಬರಿಬೇಕಷ್ಟೆ. ಫಸ್ಟು ನಾನು ಬರಿತೀನಿ ಜ್ಞಾನ ದೀವಿಗೆ, ಜ್ಞಾನ ದೀವಿಗೆ ಅಂತ ಬರ್ದಿದ್ದೀನಿ ಫಸ್ಟ್. ಅವ್ರು ಹೇಳ್ತಾ ಇದ್ದಾರೆ ಇಲ್ಲೊಂದು ಪ್ರೊಟೆಕ್ಟರ್ ಕೊಟ್ಟಿದ್ದಾರೆ, ನೀವು ಯೂಸ್ ಮಾಡೋ ಮುನ್ನ ಈ ಒಂದು ಪ್ರೊಟೆಕ್ಟರ್ನ ತೆಗೀರಿ ಅಂತ ಹೇಳ್ತಾ ಇದ್ದಾರೆ. ಆ ದಿಸೆಯಿಂದಾಗಿ ಇದು ಪ್ರೊಟೆಕ್ಟ್, ಇಲ್ಲೊಂದು ಪ್ರೊಟೆಕ್ಟ್ ಹಾಕಿದಾರಂತೆ, ಅದನ್ನ ನಾವು ತೆಗಿಬೇಕು. ಮತ್ತೆ 8 ಬಟನ್ಸ್ ಕೂಡ ಕೊಟ್ಟಿದ್ದಾರೆ. ಈ ಬಟನ್ಸ್ ಬಗ್ಗೆ ನಾನು ನಿಮ್ಗೆ ಸ್ಟಡಿ ಮಾಡಿ ಖಂಡಿತ ಇದ್ರ ಬಗ್ಗೆನೂ ಕೂಡ ಹೇಳ್ತೀನಿ ಒಂದಷ್ಟು ವಿಚಾರವನ್ನ. ಪ್ರೊಟೆಕ್ಟರ್ ಯಾಕೆ ತೆಗಿಬೇಕು, ಚೆನ್ನಾಗಿದೆಯಲ್ಲ. ಪ್ರೊಟೆಕ್ಟರ್ ಜೊತೆನಲ್ಲೇ ಯೂಸ್ ಮಾಡೋಕ್ಕಾಗಲ್ತಾ? ಒಂದ್ಸಾರಿ ಟೆಸ್ಟ್ ಮಾಡ್ಬಿಡ್ತೀನಿ, ಪ್ರೊಟೆಕ್ಟರ್ ಜೊತೆಲೇ ಯೂಸ್ ಮಾಡ್ಬೋದಾ ಅಂತೇಳಿ. ಇಲ್ಲಿ ಕೇಬಲ್ ಹಾಕಲಿಕ್ಕೆ ಒಂದು C type port ಇದೆ, ಇನ್ನೇನಿಲ್ಲ.
ಜಸ್ಟ್ ಕನೆಕ್ಟ್ ಮಾಡ್ಕೊಳ್ಳೋದು. ಈಗ ಕೇಬಲ್ನ ಓಪನ್ ಮಾಡೋಣ. ಕೇಬಲ್ ಉದ್ದ ಇದೆ, ಏನು ತೊಂದರೆ ಇಲ್ಲ. ಓ, ಅರೌಂಡ್ ಒಂದು 2 ಮೀಟರ್ ಇದೆ. ಓಕೆ ಪ್ರೀತಿಯ ವೀಕ್ಷಕರೇ, ಈಗ ಎಲ್ಲ ರೆಡಿ ಇದೆ. ಬನ್ನಿ, ಈಗ ಡಿವೈಸ್ ಅನ್ನ ಕನೆಕ್ಟ್ ಮಾಡಿ ಅಂತ ಕೇಳ್ತಾ ಇದ್ದೆ. ನಾನು ಡಿವೈಸ್ ಅನ್ನ ತೆಗೆದಿದ್ದೆ, ಈಗ ಮತ್ತೆ ಕನೆಕ್ಟ್ ಮಾಡ್ತಾ ಇದ್ದೀನಿ. ಕನೆಕ್ಟ್ ಮಾಡಿದಾಗ ಇಲ್ಲೊಂದು ಲೈಟ್ ಬ್ಲಿಂಕ್ ಆಗಿ ಹೋಗುತ್ತೆ. ಅವಾಗ ನಮಗ್ ಗೊತ್ತಾಗುತ್ತೆ ಅದು ಕನೆಕ್ಟ್ ಆಯ್ತು ಅಂತ. ಪ್ರೀತಿಯ ವೀಕ್ಷಕರೇ, ನೋಡ್ತಾ ಇದ್ದೀರಲ್ಲ ಬಿಲ್ಡ್ ಕ್ವಾಲಿಟಿ ಎಷ್ಟು ಚೆನ್ನಾಗಿದೆ ಅಂತ. ನಾನು ನಿಮ್ಗೆ ಕ್ಲೋಸ್ ಆಗಿ ತೋರಿಸ್ತೀನಿ ನೋಡಿ. ಬಿಲ್ಡ್ ಕ್ವಾಲಿಟಿ ಸೂಪರ್ ಆಗಿದೆ ನೋಡಿ. ಎಷ್ಟು ಬಿಲ್ಡ್ ಕ್ವಾಲಿಟಿ ನೀಟಾಗಿದೆ, ಎಷ್ಟು ಸೂಪರ್ ಆಗಿ ಕಾಣಿಸ್ತಾ ಇದೆ, ಅದ್ಭುತವಾಗಿದೆ. ಒಳ್ಳೆ ಪ್ರಾಡಕ್ಟು, ಅಷ್ಟೇ ಸ್ಮೂತ್ ಆಗಿದೆ ಬರೀಲಿಕ್ಕೂ ಕೂಡ. ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ಡೀಟೇಲ್ಸ್ ಎಲ್ಲ ನಾನು ಕೊಡ್ತೀನಿ ಅಂತ ಹೇಳಿದ್ದೀನಿ. ಅದೇ ರೀತಿಯಾಗಿ ಡೀಟೇಲ್ಸ್ ನಾನು ನಿಮಗೆ ಕೊಡ್ತೀನಿ. ಇವತ್ತು Unboxing ವಿಡಿಯೋ ಮಾತ್ರ ಮಾಡಿದ್ದೀನಿ. ಈಗ ನೀವು ನೋಡ್ತಾ ಇರ್ತಕ್ಕಂಥದ್ದು ಬ್ಯಾಕ್ ಸೈಡು, ಇದನ್ನು ಕ್ಲೋಸ್ ಆಗಿ ತೋರಿಸ್ತೀನಿ ನೋಡಿ. ನೋಡಿ, ಬ್ಯಾಕ್ ಸೈಡು ಬಿಲ್ಡ್ ಕ್ವಾಲಿಟಿ ಎಷ್ಟು ನೀಟಾಗಿದೆ, ಎಷ್ಟು ಸೂಪರ್ ಆಗಿದೆ.
ಅದ್ಭುತವಾದಂತ ಪ್ರಾಡಕ್ಟ್, ಬಹಳ ಚೆನ್ನಾಗಿದೆ. ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೀವು ಚೆಕ್ಔಟ್ ಮಾಡ್ಬೋದು. ಪ್ರೀತಿಯ ವೀಕ್ಷಕರೇ, ಈ ಒಂದು Unboxing ಅನ್ನ ನೀವು ನೋಡಿದಿರಿ, ಪ್ರಾಡಕ್ಟ್ ಏನು ಅಂತಕ್ಕಂಥದ್ದು ಗೊತ್ತಾಗಿದೆ. ಬಹಳ ಜನ ಟೀಚರ್ಸ್ ಇದನ್ನ ಯೂಸ್ ಮಾಡ್ಬೋದು. ಬರೀ ಟೀಚರ್ಸ್ ಅಂತಲ್ಲ, ಬೇರೆ ಏನಾದ್ರು ಪ್ರೆಸೆಂಟೇಶನ್ ಕೊಡ್ತಕ್ಕಂಥವ್ರು, ಆಫೀಸಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಡ್ರಾಯಿಂಗ್ ಮಾಡ್ತಕ್ಕಂಥವ್ರು, ಸ್ಕೆಚ್ ಮಾಡ್ತಕ್ಕಂಥವ್ರು, ಯಾವುದೇ ಆಗ್ಲಿ ಟೈಲರ್ಗಳು ಪ್ರತಿಯೊಬ್ರು ಕೂಡ ಯೂಸ್ ಮಾಡ್ಬೋದು. ಮೌಸ್ ಅನ್ನ ಬಳಸೋದ್ಕಿಂತ ಈ ಪೆನ್ ಅನ್ನ ಬಳಸೋದ್ರಿಂದ ಬಹಳ ಚೆನ್ನಾಗಿ ಸ್ಮೂತ್ ಆಗಿ ವರ್ಕ್ ಮಾಡ್ಬೋದು. ಈ ಒಂದು XP ಅಂತಕ್ಕಂಥದ್ದು ಬಹಳ ಚೆನ್ನಾಗಿದೆ ಪೆನ್ ಟ್ಯಾಬು. ನಾನು ರಿವ್ಯೂನ ಮಾಡಿ ನೋಡಿ ಇದನ್ನ ತರಿಸ್ಕೊಂಡಿರೋದು. ನೀವು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಅನ್ನು ಕೊಟ್ಟಿರ್ತೀನಿ, ನೀವು ಬೇಕಾದ್ರೆ ಚೆಕ್ಔಟ್ ಮಾಡಿ ಬೇಕು ಅಂದ್ರೆ ತರಿಸ್ಕೋಬಹುದು. ಬಹಳ ಸ್ಮೂತ್ ಆಗಿ ವರ್ಕ್ ಮಾಡುತ್ತೆ. ಮತ್ತೆ ಇದರ ವರ್ಕ್ ಪರ್ಫಾರ್ಮೆನ್ಸ್ ಅನ್ನ, ಮತ್ತೆ ಯಾವ್ಯಾವ ಬಟನ್ನು, ಯಾವ್ಯಾವ ಒಂದು ಪಾಯಿಂಟ್ಗಳು ಯಾವ್ಯಾವ ತರ ವರ್ಕ್ ಮಾಡ್ತವೆ, ಮತ್ತೆ ಈ ಸ್ಟೈಲ್ ಪೆನ್ ಯಾವ ತರ ವರ್ಕ್ ಮಾಡುತ್ತೆ, ಅದರಲ್ಲಿ ಇರ್ತಕ್ಕಂಥ ಬಟನ್ಗಳು ಮತ್ತೆ ನಿಬ್ಬನ್ನ ಹೇಗೆ ಚೇಂಜ್ ಮಾಡಬೇಕು, ಈ ಇನ್ ಡೀಟೇಲ್ಸ್ ವಿಚಾರವನ್ನ ನಾನು ಮತ್ತೊಂದು ವಿಡಿಯೋದಲ್ಲಿ ಕೊಡ್ತೀನಿ, ಯಾಕಂದ್ರೆ ಲಾಂಗ್ ವಿಡಿಯೋ ಆಗ್ಬಿಡುತ್ತೆ. ಇದು ನಿಮ್ಗೆ ಬಹಳ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಶೇರ್ ಮಾಡಿ, ಜೊತೆಗೆ ಬೇಕು ಅಂತ ಹೇಳ್ತಾರೆ ತರ್ಸ್ಕೊಳ್ಳಿ. ಪ್ರೀತಿಯ ವೀಕ್ಷಕರೇ, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು, ಈ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ವಿಡಿಯೋನ ನೋಡ್ತಾ ಇದ್ದೀರಿ ತುಂಬಾ ಜನ, ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ನನಗೆ ಸಪೋರ್ಟ್ ಮಾಡಿದಾಗುತ್ತೆ, ಸಪೋರ್ಟ್ ಮಾಡ್ತಾನೆ ಇರಿ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಮತ್ತೊಂದು ಈ ರೀತಿಯಾದ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all.